ಶಿವಮ್ಮ ನೆಟ್ವರ್ಕ್ ಮಾರ್ಕೆಟಿಂಗ್ ಇಂಡಸ್ಟ್ರಿಗೋಸ್ಕರನೇ ಹುಟ್ಟಿರುವಂತಹ ಒಂದು ಕನ್ನಡ ಅದ್ಭುತವಾದಂಥ ಚಲನಚಿತ್ರ. ಇದನ್ನು ರಿಷಬ್ ಶೆಟ್ಟಿ ಅವರ ಬ್ಯಾನರಲ್ಲಿ ಹಾಗೂ ಜೈಶಂಕರ್ ಅನ್ನುವ ಒಬ್ಬ ನಿರ್ದೇಶಕರು, ಒಬ್ಬ ಯೂತ್ ನಿರ್ದೇಶಕರು ಇದನ್ನು ನಿರ್ಮಾಣ ಮಾಡಿದ್ದಾರೆ. ಸೊ ನಾನು ನಿಮ್ಮ ಪ್ರೀತಿಯ MLM Sharath. ನಿಮಗೆಲ್ಲ ಗೊತ್ತಿದೆ, ನಾನು ನೆಟ್ವರ್ಕ್ ಮಾರ್ಕೆಟಿಂಗ್ ಇಂಡಸ್ಟ್ರಿಯಲ್ಲಿ ಸ್ನಾತಕೋತ್ತರ ಪದವಿ ಮಾಡಿ ಹಲವಾರು ಪುಸ್ತಕಗಳು ಕನ್ನಡದಲ್ಲಿ ಬರೆದು ನೇರ ಮಾರುಕಟ್ಟೆ ಸರಿಯಾಗಿದೆ ಮತ್ತು ಸರಿ ದಾರಿಯಲ್ಲಿ ನಾವು ಮಾಡಬೇಕು ಎನ್ನುವುದನ್ನು ಜನರಿಗೆ ಪ್ರಚಾರ ಮಾಡ್ತಾ ಬಂದಿದ್ದೇನೆ. ಸೊ ಇವತ್ತು ಈ ವಿಡಿಯೋ ನಿಮಗೆ ತೋರಿಸೋದಕ್ಕೆ ಮೂಲ ಕಾರಣ ಏನು ಅಂತಂದು ಹೇಳಿದ್ರೆ, ನೇರ ಮಾರುಕಟ್ಟೆ ಮೂವಿ ಶಿವಮ್ಮ ಅನ್ನುವ ಒಂದು ಚಲನಚಿತ್ರ ಕರ್ನಾಟಕದ ರಾಜ್ಯಾದ್ಯಂತ ಎಲ್ಲ ಥಿಯೇಟರ್ಸ್ಗಳಲ್ಲಿ ಬಿಡುಗಡೆಯಾಗಿದೆ. ಸರಿಸುಮಾರು 40-50 ಥಿಯೇಟರ್ಸ್ಗಳಲ್ಲಿ ಬಿಡುಗಡೆಯಾಗಿದೆ. ಇದೊಂದು ಸ್ಮಾಲ್ ಒಂದು ಡಾಕ್ಯುಮೆಂಟ್ರಿ ವಿಡಿಯೋ ಥರ ಮೂವಿ ಮಾಡಿರುವಂಥದ್ದು. ಬಟ್ ಇವತ್ತು ಇದು ತುಂಬ ಪ್ರಚಾರ ಆಗಿ ತುಂಬ ಜನರಿಗೆ ಮನಸ್ಸು ಮುಟ್ಟಿದೆ. ಸೊ ಇಲ್ಲಿ ನೀವು ನೋಡ್ತಾ ಇರೋದು ಒಂದು PVR ಥಿಯೇಟ್ರಲ್ಲಿ ನಾವು ಹೋಗಿದ್ವಿ. ಇಲ್ಲಿ ನನ್ನ ಎಂಟ್ರಿ ಸೀನ್ ಇದೆ. ನಾನು ಕೂಡ ಈ ಚಲನಚಿತ್ರದಲ್ಲಿ ಒಬ್ಬ ಮೋಟಿವೇಶ್ನಲ್ ಸ್ಪೀಕರ್ ಪಾತ್ರವನ್ನು ಮಾಡಿದ್ದೇನೆ. ಹಲವಾರು ಜನ ಇದನ್ನು ನೋಡಿ ಎನ್ಕರೇಜ್ ಮಾಡಿದ್ದಾರೆ. ಸೊ ಇಲ್ಲಿ ಕಾಣಿಸ್ತಾ ಇರೋ ಸ್ಕ್ರೀನಲ್ಲಿ ನಾನು ಇವತ್ತು ಥಿಯೇಟರ್ ಮೇಲೆ ನನ್ನನ್ನು 70 mm ಸ್ಕ್ರೀನ್ ಅಂದರೆ ಬೆಳ್ಳಿ ಪರದೆ ಮೇಲೆ ನನ್ನನ್ನು ನಾನು ನೋಡಿಕೊಂಡು ತುಂಬ ಖುಷಿಪಟ್ಟೆ. ಇದು ಒಂದು ನನ್ನ ಜೀವನದ ಸುವರ್ಣ ಸಮಯ ಅಂತ ನಾನು ಹೇಳಬಲ್ಲೆ. ಸೊ ಇಲ್ಲಿ ನಿಮಗೆ ಕಾಣಿಸ್ತಿದ್ದೇನೆ ನಾನು ಸ್ಕ್ರೀನಲ್ಲಿ. ಅಲ್ಲಿ ಒಂದು 2-3 ಡೈಲಾಗ್ ಹೊಡೆದು ಆ ಶಿವಮ್ಮ ಅನ್ನೋ ಮಹಿಳೆಗೆ ನಾನು ಮೋಟಿವೇಶನ್ ಮಾಡ್ತೀನಿ. ಸೊ ತುಂಬ ಖುಷಿ ಆಗ್ತಾಯಿದೆ. ಇದು ನಾನು ಲೈವ್ ಆಗಿ ಥಿಯೇಟರಲ್ಲಿ ಹೋಗಿ ನನ್ನನ್ನು ನಾನು 70 ಬೆಳ್ಳಿ ಪರದೆ ಮೇಲೆ ನೋಡಿರುವಂತಹ ಒಂದು ದೃಶ್ಯ ನಿಮಗೆ ಸೆರೆ ಕೊಡ್ತಾ ಇದ್ದೀನಿ. MLM Sharath ಅನ್ನೋ ಯೂಟ್ಯೂಬ್ ಚಾನಲಲ್ಲಿ ಇದನ್ನೆಲ್ಲ ಅಪ್ಲೋಡ್ ಮಾಡಿದ್ದೀನಿ. ನನಗೆ ಅವತ್ತಿನ ದಿನ ನಾನು ಒಂದು ಮೀಟಿಂಗಿಗೋಸ್ಕರನೇ ಅಂತ ಕರೆದಿದ್ದೆ, ಶೂಟಿಂಗ್ ರೆಡಿ ಮಾಡೋದಕ್ಕೆ. ಇದು ಹರಪನಹಳ್ಳಿ ವಿಜಯನಗರ ಜಿಲ್ಲೆಯಲ್ಲಿ ನಡೆದಿರುವಂತಹ ಒಂದು ಶೂಟಿಂಗ್ ಆಗಿತ್ತು. ಸರಿಸುಮಾರು 200 ಜನ ನೆಟ್ವರ್ಕರ್ಸ್ ಅವತ್ತು ಬಂದಿದ್ದರು. ಇದೊಂದು ನ್ಯಾಚುರಲ್ ಶೂಟ್ ಆಗಿರಬೇಕು ಅಂತ ಇತ್ತು. ಸೊ ತುಂಬ ಅದ್ಭುತವಾಗಿ ಶೂಟಿಂಗ್ ನಡೆದಿತ್ತು. ತುಂಬ ಅದ್ಭುತವಾಗಿ ಜನ ಇದನ್ನು ಇಷ್ಟಪಟ್ಟಿದ್ದರು. ಸೊ ಇದು ಇವತ್ತು ನಿಮಗೆಲ್ಲರಿಗೂ ಅರ್ಪಣೆ ಸ್ನೇಹಿತರೆ. ಯಾರೆಲ್ಲ ನನ್ನ ಪುಸ್ತಕ ತೊಗೊಂಡು, ನನ್ನ ಟ್ರೈನಿಂಗ್ ತೊಗೊಂಡು ನನಗೆ ಪ್ರೋತ್ಸಾಹ ಕೊಟ್ಟು ನನಗೆ ಗುರು ಅಂತಂದೇಳಿ ನಂಬಿದ್ದೀರಿ, ಅವ್ರಿಗೆಲ್ಲರಿಗೂ ಇದೊಂದು ಚಿಕ್ಕ ಕಾಣಿಕೆ. ಶಿವಮ್ಮ ಅನ್ನುವ ಒಂದು ನೆಟ್ವರ್ಕ್ ಮಾರ್ಕೆಟಿಂಗ್ ಮೂವಿ ದಯವಿಟ್ಟು ಹೋಗಿ ನೋಡಿ. ಇದು ಎಲ್ಲರಿಗೂ ಮನ ಮುಟ್ಟುವಂಥ ಮೂವಿ. ಒಂದು ಹೆಣ್ಣು ಮಗಳು ನೆಟ್ವರ್ಕ್ ಮಾರ್ಕೆಟಿಂಗ್ ಮಾಡಬೇಕಾದ್ರೆ ಎಷ್ಟೆಲ್ಲ ಜನರು ಮನೆಯವರು ಹೀಯಾಳಿಸ್ತಾರೆ, ಆದರೂ ಆ ಹೆಣ್ಮಗಳು ಬಿಡದೆ, ಹಠ ಬಿಡದೆ ಕೊನೆವರೆಗೂ ನೆಟ್ವರ್ಕ್ ಮಾರ್ಕೆಟಿಂಗನ್ನೇ ಮಾಡ್ತಾರೆ. ಸೊ ತುಂಬ ಅದ್ಭುತವಾದಂಥ ಕ್ಲೈಮ್ಯಾಕ್ಸ್ ಇದೆ, ತುಂಬ ಅದ್ಭುತವಾದಂಥ ಸ್ಟೋರಿ ಇದೆ. ತುಂಬ ಆಡು ಭಾಷೆ, ಕೊಪ್ಪಳದ ಒಂದು ಗ್ರಾಮದಲ್ಲಿ ಮಾತನಾಡುವಂತಹ ಒಂದು ಭಾಷೆಯನ್ನು ಇಲ್ಲಿ ಜೈಶಂಕರ್ ಅನ್ನೋ ನಿರ್ದೇಶಕರು ಇದನ್ನು ಬಳಸ್ಕೊಂಡಿದ್ದಾರೆ. ಸೊ ಇದೆಲ್ಲ ನೆಟ್ವರ್ಕ್ ಮಾರ್ಕೆಟಿಂಗ್ ಅವರು ಮಾಡಲೇಬೇಕಾಗಿರುವಂತಹ ಒಂದು, ನೋಡಲೇಬೇಕಾಗಿರುವಂತಹ ಒಂದು ಸಿನಿಮಾ ಆಗಿದೆ. ಇದು ಪ್ರಪಂಚದ ಮೊಟ್ಟ ಮೊದಲನೇ ಸಿನಿಮಾ ನೇರ ಮಾರುಕಟ್ಟೆಯನ್ನು ತೋರಿಸ್ತಾ ಇರೋದು. ಹಾಗಾಗಿ ಅದು ಕನ್ನಡದಲ್ಲಿ ಬಂದಿರೋದು ನಮ್ಮ ಹೆಮ್ಮೆ. ನಾನು ನಿಮ್ಮ ಪ್ರೀತಿ MLM Sharath ಹೇಳ್ತಾ ಇದ್ದೀನಿ. ದಯವಿಟ್ಟು ಇದನ್ನು ಎಲ್ಲರೂ ಥಿಯೇಟರ್ಗೆ ಹೋಗಿ ಈ ಕೂಡಲೇ ನೋಡಿ. ಸೊ ಭಾಳಷ್ಟು ಥಿಯೇಟರ್ಸ್ಗಳಲ್ಲಿದೆ, ಮಂಗಳೂರಲ್ಲಿದೆ, ಮೈಸೂರಲ್ಲಿದೆ, ಗುಲ್ಬರ್ಗ ಲೈಕ್ PVR ಐನಾಕ್ಸಲ್ಲಿದೆ, ವಿಷನ್ ಸಿನಿಮಾಸು, ಸಿನಿಪೋಲ್ಸು, ಗೋಪಾಲನ್ ಮಾಲ್ಸ್, ಇಲ್ಲೆಲ್ಲೆಲ್ಲಿದೆ ಅಲ್ಲೆಲ್ಲ ಕಡೆಯೂ ಈ ಮೂವಿ ಬಂದಿದೆ. ಈವನ್ ಗದಗ ಶಾಂತಿ ಥಿಯೇಟ್ರಲ್ಲಿ, ರಾಣೆಬೆನ್ನೂರು ವೀರೇಶ್ ಥಿಯೇಟ್ರಲ್ಲಿ ಈ ಸಿನಿಮಾ ಬಿಡುಗಡೆ ಆಗಿದೆ. ಎಲ್ಲರೂ ಹೋಗಿ ಸಿನಿಮಾ ನೋಡಿ. ಈ ನೆಟ್ವರ್ಕ್ ಮಾರ್ಕೆಟಿಂಗ್ ಇಂಡಸ್ಟ್ರಿಯನ್ನು ಯಾರೆಲ್ಲ ಹೀಯಾಳಿಸ್ತಿದ್ದಾರೆ ಅವರಿಗೆ ಈ ಸಿನಿಮಾ ಒಂದು ಉತ್ತರವಾಗಿದೆ. ಯಾರೆಲ್ಲ ನೆಟ್ವರ್ಕ್ ಮಾರ್ಕೆಟಿಂಗ್ ಅರ್ಧಕ್ಕೆ ಬಿಟ್ಟು ಹೋಗ್ತಾ ಇದ್ದಾರೆ ಅವರಿಗೂ ಕೂಡ ಈ ಸಿನಿಮಾ ಒಂದು ಮಾದರಿ ಆಗೋದಿದೆ. ಈ ಹೆಣ್ಮಗಳಿಗೆ ಅಷ್ಟೆಲ್ಲ ಕಷ್ಟ ಕೊಟ್ಟರೂ ಈ ಹೆಣ್ಮಗಳು ಕೊನೆಗೂ ಒಪ್ಪಿಕೊಳ್ಳದೆ ಗಿವ್ ಅಪ್ ಮಾಡದೆ ಮತ್ತೆ ನೆಟ್ವರ್ಕ್ ಮಾರ್ಕೆಟಿಂಗನ್ನೇ ಮಾಡ್ತಾಳೆ. ಇದು ಈ ಸೀನಿನ ಒಂದು ಅದ್ಭುತವಾದಂಥ ಸೀನು. ನನಗೆ ಕೊಟ್ಟಿರೋಂಥದ್ದು ಏನಂದರೆ, ನಾನು ಅಲ್ಲಿ ಒಂದು ಹೇಗೆ ನೆಟ್ವರ್ಕ್ ಮಾರ್ಕೆಟಿಂಗಲ್ಲಿ ಲೀಡರ್ಸ್ ಮೋಟಿವೇಶನ್ ಮಾಡ್ತಾರೆ ಸ್ಟೇಜ್ ಮೇಲೆ ಅನ್ನೋ ಒಂದು ದೃಶ್ಯಾವಳಿಯಲ್ಲಿ ನಾನು ಒಬ್ಬ ಲೀಡರ್ ಮೋಟಿವೇಶ್ನಲ್ ಸ್ಪೀಕರಾಗಿ ಇಲ್ಲಿ ನಿರ್ವಹಿಸಿದ್ದೇನೆ. ಈ ಮೂವಿಯ ಎಲ್ಲ ಹೈಲೈಟ್ ಏನು ಅಂತಂದು ಹೇಳಿದ್ರೆ, ಒಬ್ಬ ಹಳ್ಳಿ ಹೆಣ್ಮಗಳು ನೆಟ್ವರ್ಕ್ ಮಾರ್ಕೆಟಿಂಗ್ ಮಾಡಿದ್ರೆ ಹೇಗೆ ಮನೆಯವರು, ಸಮಾಜದವರು ಅವಳನ್ನು ಹೀಯಾಳಿಸ್ತಾರೆ ಮತ್ತು ಹೆದರಿಸ್ತಾರೆ, ಅದನ್ನು ಮೀರಿ ಮತ್ತೆ ಆ ಹೆಣ್ಮಗಳು ಹೇಗೆ ಬೆಳೀತಾರೆ ಅನ್ನೋದು ಈ ಹಳ್ಳಿಯ ಸೊಬಗಿನ ಮೂವಿ. ಈ ಮೂವಿಯಲ್ಲಿ ಫುಲ್ಲು ಶಿವಮ್ಮ ಇಲ್ಲೇನು ಕಾಣಿಸ್ತಿದ್ದಾರೆ ಸ್ಕ್ರೀನಲ್ಲಿ, ಇವರೇ ಶಿವಮ್ಮ ಅವ್ರ ಪಾತ್ರ ತುಂಬ ಅದ್ಭುತವಾಗಿ ನಿಭಾಯಿಸಿದ್ದಾರೆ, ತುಂಬ ನ್ಯಾಚುರಲಾಗಿ ನಿಭಾಯಿಸಿದ್ದಾರೆ. ಸೊ ಇವರು ಕೂಡ ಫಸ್ಟ್ ಮೂವಿ ಮಾಡಿರೋದು, ಬಟ್ ಇದು ತುಂಬ ಅದ್ಭುತವಾಗಿ ನಿಭಾಯಿಸಿದ್ದಾರೆ. ಸೊ ಇಂಥ ಪಾತ್ರವನ್ನು ನಾವು ಎಲ್ಲರೂ ಪ್ರೋತ್ಸಾಹಿಸಬೇಕು, ಇಂಥ ವ್ಯಕ್ತಿಯನ್ನು ನಾವು ಬೆಳೆಸಬೇಕು. ಸೊ ನಾನು ಹೋದಂಥ ಕ್ಷಣಗಳು ಥಿಯೇಟರ್ಗೆ ನನಗೆ ತುಂಬ ಹೆಮ್ಮೆ ಕೊಟ್ಟಿದೆ. Love you all, take care. ಎಲ್ಲರಿಗೂ ಹಂಚಿ ಈ ವಿಡಿಯೋ, ಪ್ರತಿಯೊಬ್ಬ ನೆಟ್ವರ್ಕ್ ಮಾರ್ಕೆಟಿಂಗ್ ಮಾಡೋರಿಗೆ ಹಂಚಿ ಮತ್ತು ಪ್ರತಿಯೊಬ್ಬರಿಗೂ ಪ್ರೋತ್ಸಾಹ ಮಾಡಿ. ಹಲವಾರು ಟೀಮಲ್ಲಿ ನೆಟ್ವರ್ಕರ್ಸ್ಗಳು ಹೇಳ್ತಾ ಇದ್ದಾರೆ ಈ ಮೂವಿ ನೋಡೋಕ್ಕಾಗಲ್ಲ ಹಾಗೆ ಹೀಗೆ ಅಂತ, ಬಟ್ ದಯವಿಟ್ಟು ಹೋಗಿ ನೋಡಿ. ಕೆಲವೊಬ್ಬರು ಫೀಡ್ಬ್ಯಾಕ್ ಕೂಡ ಕೊಟ್ಟಿದ್ದಾರೆ, ಇಲ್ಲಿದೆ ನೋಡಿ ಫೀಡ್ಬ್ಯಾಕ್ಸ್ಗಳು.
ಹಾಯ್ ಶರತ್ ಸರ್, ಇವತ್ತು ನಾವು ಉಡುಪಿಯಲ್ಲಿ ಶಿವಮ್ಮ ಮೂವಿ ನೋಡಲಿಕ್ಕೆ ಹೋಗಿದ್ವಿ. ನೈಸ್ ಮೂವಿ. 70 mm ಸ್ಕ್ರೀನಲ್ಲಿ ನಿಮ್ಮ ಎನರ್ಜೆಟಿಕ್ ಪರ್ಫಾರ್ಮೆನ್ಸ್ ಫುಲ್ ಮೂವಿಯಲ್ಲಿ ಹೈಲೈಟ್ ಆಗಿ ಕಾಣಿಸ್ತಿತ್ತು. ಹಾಗೆ
Thank you.
ಈ ಮೂವಿಯಿಂದ ನನಗೆ ಸಿಕ್ಕಿದ ಮೆಸೇಜ್ ಏನಂದರೆ, ಒಬ್ಬ ನೆಟ್ವರ್ಕರ್ಗೆ ಹೈಯೆಸ್ಟ್ ಫೇಸ್ ಮಾಡಬೇಕಿದ್ದದ್ದು ನೆಗೆಟಿವ್ಸನ್ನು. ಸೊ ಎಲ್ಲರೂ ನೆಟ್ವರ್ಕಲ್ಲಿ ಬರುವ ಎಲ್ಲರೂ ಕೂಡ ಫಸ್ಟ್ ಪಾಸಿಟಿವ್ ಮೈಂಡನ್ನು ಸೆಟ್ ಮಾಡಬೇಕು ಅಂಥದ್ದು, ಆದರೆ ಮಾತ್ರ ಮುಂದೆ ಹೋಗಲಿಕ್ಕೆ ಆಗುವಂಥದ್ದು. ಸೊ ತುಂಬ ಖುಷಿಯಾಯಿತು. Thank you so much.
Hi friends, ಇವತ್ತು ಈ ವಿಡಿಯೋ ಮೂಲಕ ಒಂದು ವಿಶೇಷ ಮಾಹಿತಿಯನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ. ನನ್ನ ಹೆಸರು ಪ್ರಿಯಾಂಕಾ.
ನೀವೆಲ್ಲರೂ ಚಿತ್ರಗಳನ್ನ ನೋಡಿರ್ತೀರ ಅಲ್ವಾ? ಕಾಮಿಡಿ ಮೂವೀಸ್ ಆಗಿರ್ಬೋದು, ಆ್ಯಕ್ಷನ್ ಮೂವೀಸ್ ಆಗಿರ್ಬೋದು. ಆದರೆ ಜೂನ್ 14ನೇ ತಾರೀಕು ಶುಕ್ರವಾರ ಒಂದು ವಿಭಿನ್ನವಾದ ಮೂವಿ ರಿಲೀಸ್ ಆಯಿತು ರಿಷಬ್ ಶೆಟ್ಟಿ ಪ್ರೊಡಕ್ಷನ್ಸ್ ಕಡೆಯಿಂದ. ಆ ಮೂವಿ ಹೆಸರು ಶಿವಮ್ಮ ಅಂತ ಹೇಳಿ. ಇದು ಬೇರೆ ಮೂವಿ ಥರ ಅಲ್ಲ, ಇದರ ಕಥೆ ತುಂಬ ವಿಭಿನ್ನವಾಗಿದೆ. ಯಾಕಂದರೆ ಒಬ್ಬಳು ಹಳ್ಳಿ ಮಹಿಳೆ ತನ್ನ ಸ್ಟ್ರಾಂಗ್ ಡಿಟರ್ಮಿನೇಷನಿಂದ ಹೇಗೆ ತನಗೆ ಬರೋ ಪ್ರಾಬ್ಲಮ್ಸನ್ನು ಎದುರಿಸ್ತಾಳೆ ಅನ್ನೋದೇ ಕಥೆ. ಬಹಳ ಎಕ್ಸೈಟಿಂಗ್ ಆಗಿದೆ, ನೀವೆಲ್ಲರೂ ಈ ಮೂವಿನ ನೋಡಲೇಬೇಕು. ಇನ್ನೊಂದು ಅಚ್ಚರಿಯಾದ ಸಂಗತಿ ಏನಂದರೆ, ಈ ಮೂವಿಯಲ್ಲಿ ನಮ್ಮ ನಿಮ್ಮೆಲ್ಲರ ಪ್ರೀತಿಯ MLM Sharath sir ಅವರು ಕೂಡ ಆ್ಯಕ್ಟಿಂಗ್ ಮಾಡಿದ್ದಾರೆ.
ಓದಿಲ್ಲ, ನೀನು ಓದು ಕಡಿಮೆ ಇದೆ ಅಂತ ನನಗೆ ಯಾರೂ ಕೆಲಸನೇ ಕೊಡಲಿಲ್ಲ ಸ್ನೇಹಿತರೆ. ಆದರೂ ಯಾವುದೋ ಒಂದು ಹೋಟೆಲಲ್ಲಿ ನನಗೆ ಸಪ್ಲೈಯರ್ ಕೆಲಸ ಸಿಕ್ತು. ಆ ಸಪ್ಲೈಯರ್ ಕೆಲಸದನ್ನೇ ನಾನು ದೇವ್ರ ಕೆಲಸ ಅಂತ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅಲ್ಲಿ.
ಎಂಥ ಮಿರಾಕಲ್ ಅಲ್ವಾ? MLM Sharath sir ಅವರಿಗೆ 20 ವರ್ಷಕ್ಕಿಂತ ಜಾಸ್ತಿ ಅನುಭವ ಇದೆ MLM ಇಂಡಸ್ಟ್ರಿಯಲ್ಲಿ. ಮತ್ತು ಇವರೊಬ್ಬರು MLM ಹೋರಾಟಗಾರರು. MLM ಇಂಡಸ್ಟ್ರಿಗೆ ಬರುವ ಕಳಂಕನ ಹೊರಗೆ ತರಲು ಇವರು ಹೋರಾಡ್ತಾ ಇದ್ದಾರೆ. ಅಂಥ ಪ್ರವೃತ್ತಿಯಲ್ಲೇ ಇವರಿಗೆ ಆ್ಯಕ್ಟಿಂಗ್ ಮಾಡೋ ಅವಕಾಶ ಸಿಕ್ಕಿದೆ ಅಂದರೆ ಗ್ರೇಟ್ ಅಲ್ಲ? ಸೊ ನಾನಂತೂ ತುಂಬ ಎಕ್ಸೈಟಿಂಗ್ ಆಗಿದ್ದೀನಿ ಈ ಮೂವಿ ನೋಡೋಕ್ಕೆ. ನೀವು ಕೂಡ ಈ ಮೂವಿನ ನೋಡಿ ಹೇಗಿದೆ ಅಂತ ಹೇಳಿ ನನಗೆ ಫೀಡ್ಬ್ಯಾಕ್ ಕೊಡಿ. ಮತ್ತಷ್ಟು ಮಾಹಿತಿಗಳೊಂದಿಗೆ ನಿಮಗೆ ಮತ್ತೆ ಸಿಗ್ತೇನೆ. Thank you so much.
Hello Sharath sir, ಇವತ್ತು ನಾವು ನಿಮ್ಮ ಅಭಿನಯದ ಶಿವಮ್ಮ ಮೂವಿಯನ್ನು ಮಣಿಪಾಲದಲ್ಲಿ ನೋಡ್ಕೊಂಡ್ ಬಂದೆವು. ನಿಜಕ್ಕೂ ತುಂಬ ಖುಷಿ ಆಯ್ತು ನೋಡ್ಬಿಟ್ಟು, ಯಾಕಂದ್ರೆ ತುಂಬ ಅದ್ಭುತವಾದ ಅಭಿನಯ ಶಿವಮ್ಮ ಅವರದು. ಸೊ ಅದಲ್ಲದೆ ಅವರ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿತ್ತು. ಯಾಕಂತ ಹೇಳಿದ್ರೆ ಒಬ್ಬ ನೆಟ್ವರ್ಕರ್ ಯಾವ ಥರ ಇರಬೇಕು, so never give up attitude ಅನ್ನೋದು ಇರಲೇಬೇಕು ನೆಟ್ವರ್ಕರ್ ಹತ್ರ. ಆ ಒಂದು ನೆವರ್ ಗಿವ್ ಅಪ್ ಆ್ಯಟಿಟ್ಯೂಡಲ್ಲಿ ನೋಡ್ಕೊಂಡೆವು. ಎಷ್ಟು ಸಮಸ್ಯೆಗಳನ್ನ ಎದುರಿಸುತ್ತೆ, ಆದರೂ ಕೂಡ ಕೊನೆಗೆ ನಾನು ಬಿಟ್ಕೊಡಲ್ಲ ಅನ್ನೋ ಒಂದು ಕ್ಯಾರೆಕ್ಟರ್ ತುಂಬ ಹಿಡಿಸ್ತು ನನಗೆ. ಸೊ ಇದು ಪ್ರತಿಯೊಬ್ಬರಲ್ಲಿ ಇರಬೇಕಾದಂಥ ಗುಣ. ಸೊ ಎಷ್ಟೇ ಸಮಸ್ಯೆ ಬಂದರೂ ಕೂಡ ನಾವು ಬಿಟ್ಕೊಡದೆ ಮುಂದೆ ಹೋಗಬೇಕು ಅನ್ನೋದು ಇಲ್ಲಿ ಕಲ್ತ್ಕೊಂಡೆ. ಸೊ ಇದು ತುಂಬ ಚೆನ್ನಾಗಿತ್ತು, ಪ್ರತಿಯೊಬ್ಬರು ನೋಡಲೇಬೇಕು. ಅದಲ್ಲದೆ ಸರ್, ನಿಮ್ಮ ಅಭಿನಯವಂತೂ ಸೂಪರ್ ಆಗಿತ್ತು. ಸೊ ಯಾಕಂತ ಹೇಳಿದ್ರೆ ಆ ಜೋಶ್ ಇದೆಯಲ್ಲ, ಸ್ಟೇಜಲ್ಲಿ ಬಂದುಬಿಟ್ಟು ನೀವು ಅಲ್ಲಿ ಅಚೀವ್ಮೆಂಟ್ ಮಾಡಿಕೊಂಡು ಮಾತಾಡುವಂಥ ರೀತಿ ನಿಜಕ್ಕೂ ಪ್ರತಿಯೊಬ್ಬರು ಕೂಡ ಮೋಟಿವೇಟ್ ಆಗುವಂಥ ಒಂದು ಕ್ಯಾರೆಕ್ಟರ್ ನೀವು ಮಾಡಿದ್ದೀರಾ. ತುಂಬ ಖುಷಿಯಾಯಿತು. ಸೊ ಪ್ರತಿಯೊಬ್ಬರು ಕೂಡ ಯಾರೆಲ್ಲ ನೆಟ್ವರ್ಕ್ ಮಾರ್ಕೆಟಿಂಗ್ ಮಾಡ್ತಾರೆ ಅವರೆಲ್ಲರೂ ಕೂಡ ಈ ಮೂವಿಯನ್ನು ನೋಡಲಿ ಅಂತ ಇಷ್ಟಪಡ್ತೇನೆ. So thank you.